ಬಗ್ಗೆ ನಮ್ಮ ನಾಯಕರು ವಿಚಾರಗಳನ್ನು ಮುಂದಿಟ್ಟರು, ಯಾವ ರೀತಿಯ ಗೊಂದಲಕ್ಕೆ ಕಾರಣವಾಗಿದೆ ಅನ್ನುವಂಥದ್ದು. ಬಹುಶಃ ನಿಟ್ಟಿನ ಈ ನೀಟ್ ಎಕ್ಸಾಮ್ನಲ್ಲಿ ಯಾರು ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿ ಈ ಒಂದು ಪರೀಕ್ಷೆಯನ್ನು ನಡೆಸಲಿಕ್ಕೆ ಪೂರ್ಣವಾದಂತಹ ಒಂದು ಅಧಿಕಾರವನ್ನು ಪಡೆದಿದ್ರು, ಯಾವ ರೀತಿಯ ಗೊಂದಲ ಆಯಿತು ಅನ್ನೋದ್ರ ಬಗ್ಗೆ ಹೇಳಿದರು. ಇವತ್ತು ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಯಿತಾ, ಕೆಲವೇ ಸೆಂಟರ್ಗಳ ವಿದ್ಯಾರ್ಥಿಗಳು ರ್ಯಾಂಕ್ಗಳನ್ನು ಪಡೆದಿರುವಂಥದ್ದು. ಇದರ ಒಟ್ಟಿಗೆ ಈ ಗೊಂದಲ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದ್ರ ಬಗ್ಗೆ ದೆಹಲಿ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಆ ವಿಚಾರಣೆ ಕೂಡ ನಡೀತಾ ಇದೆ. ಯಾವ ರೀತಿ ನಡೆದಿದೆ ಅಂತ ಹೇಳಿದ್ರೆ, ಇದಕ್ಕೆ ನೆಗೆಟಿವ್ ಮಾರ್ಕ್ಸ್, ಈ ಕ್ವಶನ್ಸ್ಗೆ ನೆಗೆಟಿವ್ ಮಾರ್ಕ್ಸ್ ಅನ್ನೋದು ಕೂಡ ಇದೆ ಅನ್ನೋದು ತಮಗೆಲ್ರಿಗೂ ತಿಳಿದಿದೆ. ಒಂದು ಕ್ವಶನಿಗೆ ಆನ್ಸರ್ಸ್ ಅವರೇ ಕೊಡ್ತಾರೆ, ಕೀ ನೋಟ್ಸ್ ಅಂತ ನಮಗೆ ಆನ್ಸರ್ ಕೊಡ್ತಾರೆ. ಒಂದೊಂದು ಕೀ ಕ್ವಶನಿಗೆ ಎರಡು ಆನ್ಸರನ್ನು ಅವರೇ ಕೊಟ್ಟಿರುವಂಥದ್ದು, ಬಹುಶಃ ಇದು ಅವರು ಒಪ್ಪಿಕೊಂಡಿರುವಂಥದ್ದು. ಇದರ ಬಗ್ಗೆ ಇವತ್ತು ಹೈಕೋರ್ಟ್ ಆ ಅಥಾರಿಟಿಗೆ ನೋಟಿಸನ್ನು ಕೂಡ ಮಾಡಿದೆ. ವಿದ್ಯಾರ್ಥಿಗಳಿಗೆ ಅವರೇ ಎರಡು ಉತ್ತರ ಕೊಟ್ಟಾಗ ಅವರು ಯಾವುದನ್ನು ಸೆಲೆಕ್ಟ್ ಅವರು ಒಂದು ಆನ್ಸರ್ ಕೊಡಬೇಕಾಗುತ್ತೆ, ಎರಡು ಆನ್ಸರ್ ಕೊಟ್ಟರೆ ಅದು ತಪ್ಪು ಅಂತ ಇದ್ರೆ ನೆಗೆಟಿವ್ ಮಾರ್ಕ್ಸ್ ಆಗುತ್ತೆ. ಅಂಥ ಸಮಯದಲ್ಲಿ ಅವರೇ ಈ ನೀಟ್ ಅವರೇ ಎರಡು ಆನ್ಸರನ್ನು ಕೊಟ್ಟಿರುವಂಥದ್ದು, ಕೀ ಆನ್ಸರ್ಸ್ ಅನ್ನು. ಬಹುಶಃ ಇವತ್ತು ಎಲ್ರಿಗೂ ಉಬ್ಬೇರುವಂತೆ ಆಗಿದೆ ಇದು. ಈ ವಿಚಾರದ ಬಗ್ಗೆ ಇವತ್ತು ಯಾವತ್ತೂ ಕೂಡ ಒಂದು ರಾಜಕೀಯ ಮಾಡಬೇಕು ಅಂತಾದರೆ ನಿಜವಾದ ವಿಚಾರಗಳನ್ನು ಇಟ್ಕೊಂಡು ನಾವು ಅದನ್ನು ಪ್ರಶ್ನಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಯಾರು ಒಂದು ಅಧಿಕಾರದಲ್ಲಿ ಇದ್ದರು, ಇದಕ್ಕೆ ಯಾರು ಉತ್ತರ ಕೊಡಬೇಕಿತ್ತು, ಈ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯಾರಿಗೆ ಅದು ಇದು ಭವಿಷ್ಯದ ಬಗ್ಗೆ ಯಾರು ಚಿಂತೆ ಮಾಡಬೇಕಿತ್ತು, ಅವರು ಇದ್ರ ಬಗ್ಗೆ ಮಾತನಾಡಲಿಲ್ಲ. ಆದರೆ ನಮ್ಮ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿಯವರು ಖಂಡಿತವಾಗ್ಲೂ ಈ ವಿದ್ಯಾರ್ಥಿಗಳಿಗೆ ಧ್ವನಿಯಾಗಿ ನಾವು ಸಂಸತ್ನಲ್ಲಿ ಇರ್ತೇನೆ ಅಂತ ಮಾತಾಡ್ತೇನೆ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದು ಬಹುಶಃ ಇವತ್ತು ವಿದ್ಯಾರ್ಥಿಗಳಿಗೆ ಧೈರ್ಯ ತಂದುಕೊಡುವಂಥ ವಿಚಾರ. ಆದ್ದರಿಂದ ನಾವೆಲ್ಲರೂ ಅವರನ್ನು ಇದಕ್ಕಾಗಿ ಅಭಿನಂದಿಸ್ತೇವೆ. ನಾವು ಕೂಡ ವಿದ್ಯಾರ್ಥಿಗಳ ಒಟ್ಟಿಗೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ, ಇವತ್ತು ವಿದ್ಯಾರ್ಥಿ ಸಂಘಟನೆಗಳಿದೆ, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಸೇರಿದಂತಹ ವಿದ್ಯಾರ್ಥಿ ಸಂಘಟನೆಗಳಿದೆ. ಈ ವಿದ್ಯಾರ್ಥಿ ಸಂಘಟನೆಗಳು ಕೂಡ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಿದೆ ಅನ್ನೋದರ ಬಗ್ಗೆ ಇವತ್ತು ಒಂದು ಕೂಡ ಯಾವುದೇ ರೀತಿಯ ಸ್ಟೇಟ್ಮೆಂಟ್ಗಳನ್ನಾಗಲಿ ಅಥವಾ ವಿದ್ಯಾರ್ಥಿಗಳ ಬೆಂಬಲವಾಗಿ ನಿಲ್ಲದಿರುವಂಥದ್ದು ಖಂಡಿತವಾಗ್ಲೂ ಬಹಳಷ್ಟು ದುರದೃಷ್ಟಕರ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಪಕ್ಷದ ಇದರಲ್ಲಿರುವಂಥ NSUIನವರು ಈಗಾಗಲೇ ಇದರ ಬಗ್ಗೆ ಒಂದೆರಡು ಹೋರಾಟಗಳನ್ನು ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಇದರ ಬಗ್ಗೆ ಸರಿಯಾದಂತಹ ಉತ್ತರಗಳನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಇದನ್ನು ಯಾವ ರೀತಿ ಸರಿಪಡಿಸ್ತಿದ್ದಾರೆ ಅನ್ನುವಂಥ ಸರಿಯಾದಂತಹ ಉತ್ತರಗಳು ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೇವೆ. ವಿದ್ಯಾರ್ಥಿಗಳು ಈ ದೇಶದ ಆಸ್ತಿ. ಆದ್ರಿಂದ ವಿದ್ಯಾರ್ಥಿಗಳಿಗೆ ಆಗುವಂಥ ತೊಂದರೆಗಳಿಗೆ ಖಂಡಿತವಾಗ್ಲೂ ನಮ್ಮ ಪಕ್ಷ ಯಾವತ್ತೂ ಪಕ್ಷಪಾತವಿಲ್ಲದೆ, ಅದು ಯಾವುದೇ ಇರಲಿ, ಯಾವುದೇ ಸರ್ಕಾರಗಳಿರಲಿ, ಅನ್ಯಾಯ ಮಾಡಿದಾಗ ಆ ವಿದ್ಯಾರ್ಥಿಗಳ ಒಟ್ಟಿಗೆ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇವೆ.
ಇನ್ನೊಂದು ಏನಂತಂದ್ರೆ.